ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಘಾತಾಂಕಗಳು ಮತ್ತು ಘಾತಸೂಚಿಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಪ್ರಶ್ನೆ ಹೇಗಿದೆ ನೋಡಿ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಮೂರು ಲೆಕ್ಕಗಳನ್ನ ತೆಗೆದುಕೊಂಡಿದ್ದೇವೆ. ಈ ಲೆಕ್ಕಗಳ ಬೆಲೆಗಳನ್ನ ಕಂಡುಹಿಡಿಯಬೇಕಾಗಿದೆ. ಯಾವ ರೀತಿ ಕಂಡುಹಿಡಿಯಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಮೊದಲನೇ ಲೆಕ್ಕ ನೋಡಿ, ಮೂರರ ಘಾತ -2. ನೋಡಿ, ಯಾವುದೇ ಒಂದು ಸಂಖ್ಯೆಯ ಇದು ಮೂರು, ಈ ಸಂಖ್ಯೆಗೆ ನಾವು ಏನಂತ ಕರಿತೀವಿ? ಆಧಾರ ಸಂಖ್ಯೆ ಅಂತ ಕರಿತೀವಿ. ಇದಕ್ಕೆ ಘಾತ ಸೂಚಿ ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ ಯಾವ್ದ್ರಲ್ಲಿ ಇರಬಾರ್ದು? ಮೈನಸ್ ದಲ್ಲಿ ಇರಬಾರ್ದು, ಹೌದಾ? ಹಾಗಾದ್ರೆ ಮೂರು ಘಾತಾಂಕ -2 ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ 1 ಡಿವೈಡೆಡ್ ಬೈ ಮೂರರ ಘಾತ ಎರಡು. ನೋಡಿ, ಮೂರು ಘಾತಾಂಕ -2, ಈ -2 ಇದ್ದದ್ದು ನಮಗೆ ಪ್ಲಸ್ ಆಗ್ಬೇಕಂದ್ರೆ ಈ ಸಂಖ್ಯೆಯನ್ನ ಈ ರೀತಿಯಾಗಿ ಕೆಳಗಡೆ ಬರ್ಕೋಬೇಕು, ಮೇಲೆ ಒಂದು ಬರ್ಕೋಬೇಕು. ಅಂದ್ರೆ ಇದು ಈ ರೀತಿ ಆದಾಗ ಮೈನಸ್ ಇದ್ದದ್ದು ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಈಗ ಮೂರರ ಘಾತ ಎರಡು, ಹಾಗಾದ್ರೆ ಮೂರರ ಘಾತ ಎರಡು ಅಂದ್ರೆ ಮೂರನ್ನ ಎರಡ್ ಸಲ ಗುಣಿಸ್ಬೇಕು. ಹಾಗಾದ್ರೆ ನೋಡಿ, ಒಂದನ್ನ ಹಾಗೆ ಇಡಿ. ಮೂರರ ಘಾತ ಎರಡು ಅಂದ್ರೆ ಮೂರು ಗುಣಿಸು ಮೂರು, ಮೂರು ಗುಣಿಸು ಮೂರು, ಹಾಗಾದ್ರೆ 1/9. ಹೌದಾ? ಇದ್ರ ಉತ್ತರ ಎಷ್ಟಾಯ್ತು? ಮೂರರ ಘಾತ -2, ಇದ್ರ ಉತ್ತರ 1/9 ಆಯ್ತು. ಈ ರೀತಿಯಾಗಿ ಈ ಲೆಕ್ಕವನ್ನು ನಾವು ಕಂಡುಹಿಡಿದಿದ್ದೇವೆ. ಇದೇ ರೀತಿಯ ಇಲ್ಲಿ ಇನ್ನೊಂದು ಲೆಕ್ಕವನ್ನ ಕೊಟ್ಟಿದ್ದಾರೆ, -4 ಘಾತಾಂಕ -2. ನೋಡಿ, ಇಲ್ಲಿಯೂ ಕೂಡ -2 ಇದೆ. ಹಾಗಾದ್ರೆ ಇದನ್ನು ಕೂಡ ನಾವು ಏನ್ ಮಾಡ್ಕೋಬಹುದು? 1 ಡಿವೈಡೆಡ್ ಬೈ -4 ಗುಣಾಕಾರ ಎರಡು. ನೋಡಿ, ಯಾವುದೇ ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಅಂದ್ರೆ ಇದು ಮೈನಸ್ ಇದ್ದದ್ದು ಇಲ್ಲಿ ಏನಾಯ್ತು? ಪ್ಲಸ್ ಆಯ್ತು. ಈಗ ಇದನ್ನ ಹೆಂಗ್ ಬರ್ಕೋಬಹುದು? -4 ಗುಣಿಸು -4, ಹೌದಾ? ಈ ರೀತಿಯಾಗಿ ಬರ್ಕೋಬೇಕು. ನೋಡಿ, ಇವೆರಡು ಸಂಖ್ಯೆಗಳು -4 -4 ಇದಾವ ಅಂದ್ರೆ ಪೂರ್ಣಾಂಕಗಳ ಗುಣಾಕಾರ ಮಾಡ್ಬೇಕಾಗ್ತಾ ಇದೆ. ಪೂರ್ಣಾಂಕಗಳ ಗುಣಾಕಾರ ಮಾಡಿದಾಗ ನೋಡಿ, ಮೇಲೆ ಅಂಶದಲ್ಲಿ ಒಂದಿದೆ, ಒಂದನ್ನು ಬರೆಯೋಣ. ಮೈನಸ್ ಮೈನಸ್, ಮೊದಲು ಚಿಹ್ನೆಗಳ ಗುಣಾಕಾರ, ಮೈನಸ್ ಮೈನಸ್ ಗುಣಿಸಿದಾಗ ನಮ್ಗೆ ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಮೈನಸ್ ಮೈನಸ್ ಗುಣಿಸಿದ್ರೆ ಪ್ಲಸ್, ನಾಲ್ಕು ನಾಲ್ಕಲೆ 16, ಹೌದಾ? ಹಾಗಾದ್ರೆ ಇಲ್ಲಿ ಪ್ಲಸ್ ಇಟ್ರು ನಡೀತೈತಿ, ಬಿಟ್ರು ನಡೀತೈತಿ. ಹಾಗಾದ್ರೆ ಇದ್ರ ಉತ್ತರ ಎಷ್ಟಾಯ್ತು? 1/16.
ಮೈನಸ್ 4 ಘಾತ ಮೈನಸ್ 2, ಇದರ ಉತ್ತರ 1/16 ಅಂತೇಳಿ ನಾವು ಕಂಡುಹಿಡಿದಿದ್ದೀವಿ. ಇದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕ ಇದೆ ನೋಡಿ, ಮೂರನೇ ಲೆಕ್ಕ. 1/2 ಘಾತಾಂಕ ಮೈನಸ್ 5. ಹಾಗಾದ್ರೆ ಇದೇ ರೀತಿಯಲ್ಲಿ ಇದು ಮೈನಸ್ ಇದ್ದದ್ದು ಪ್ಲಸ್ ಆಗ್ಬೇಕಂದ್ರೆ ಈಗ ನೋಡಿ ಯಾವ ರೀತಿ ಅಂದ್ರೆ, 1/2 ಇದ್ದದ್ದು 2 1 ಅಂಶ, 1/2 ಇದ್ದದ್ದು 2 1 ಅಂಶ. ಇದನ್ನು ಉಲ್ಟಾ ಬರ್ಕೊಂಡು ಅಂದ್ರೆ ಇದೇನಾಗ್ತಾ ಇದೆ? ಮೈನಸ್ ಇದ್ದದ್ದು ಪ್ಲಸ್ ಆಗ್ತಾ ಇದೆ. ಇಲ್ಲಿ ಇದ್ದಂತ ಮೈನಸ್ ಚಿಹ್ನೆ ಹೋಗ್ತಾ ಇದೆ, ಹೌದಾ? ಅದೇ ರೀತಿಯಲ್ಲಿ ನೋಡಿ, 2 1 ಅಂಶ ಘಾತಾಂಕ 5 ಆಯ್ತು. ಈಗ ಇದನ್ನ ಯಾವ ರೀತಿಯಾಗಿ ಬರೋದಂದ್ರೆ ನೋಡಿ, 2ರ ಘಾತ 5, 2ರ ಘಾತ 5, 1ರ ಘಾತ 5, ಈ ರೀತಿಯಾಗಿ ಬರ್ಕೋದು. ಇದರ ಅರ್ಥ ಎರಡನ್ನ 5 ಸಲ ಗುಣಿಸಬೇಕು. 2 ಗುಣಿಸು 2 ಗುಣಿಸು 2 ಗುಣಿಸು 2 ಗುಣಿಸು 2, 1 2 3 4 5, ಹೌದಾ? ಈ ರೀತಿಯಾಗಿ ಬರ್ಕೋಬೇಕು. 2ರ ಘಾತ 5 ಅಂದ್ರೆ ಈ ರೀತಿ. ಅದೇ ರೀತಿಯಲ್ಲಿ 1ರ ಘಾತ 5 ಅಂದ್ರೆ 1 ಗುಣಿಸು 1 ಗುಣಿಸು 1 ಗುಣಿಸು 1 ಗುಣಿಸು 1. ಹಾಗಾದ್ರೆ ನೋಡಿ, ಕೆಳಗಡೆ ಒಂದಿದೆ, ಹೌದಾ? ಇದು ಉತ್ತರ ಏನಾಗ್ತಾ ಇದೆ? 1. ಕೆಳಗಡೆ ಒಂದಿದ್ದಾಗ ಅದನ್ನು ಬರೆಯುವಂತ ಅವಶ್ಯಕತೆ ಇಲ್ಲ. ಆದ್ರೂ ನಾವು ಫಸ್ಟ್ ಇಲ್ಲಿ ನಿಮ್ಗೆ ಗೊತ್ತಾಗ್ಲಿ ಅಂತೇಳಿ ಬರಿತಾ ಇದ್ದೀನಿ. ಇದ್ರ ಉತ್ತರ ಏನಾಗ್ತಾ ಇದೆ? 1. ಈಗ ಎರಡನ್ನು ಗುಣಿಸೋಣ. 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32, ಹೌದಾ? ನೋಡಿ, 32 ಒಂದಂಶ ಅಂದ್ರೆ ಇದ್ರ ಉತ್ತರ ಏನಾಗ್ತಾ ಇದೆ? 32 ಅಷ್ಟೇ. ಹಾಗಾದ್ರೆ 1 2 ಅಂಶ ಘಾತಾಂಕ ಮೈನಸ್ 5, ಇದ್ರ ಉತ್ತರ ಏನು? 32. ಈ ರೀತಿಯಾಗಿ ಆ ಘಾತಾಂಕಗಳ ಲೆಕ್ಕವನ್ನ ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.